ಬ್ರೇಕ್ನ ನಂತರ ಮಹಾ ತೀರ್ಪು ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇನ್ನು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮತದಾರನ ತೀರ್ಪಿನ ಟ್ರೆಂಡ್ ಸಿಕ್ಕಿರುತ್ತೆ, ಯಾವ ದಿಕ್ಕಿಗೆ ಫಲಿತಾಂಶ ಹೋಗುತ್ತೆ ಅನ್ನೋದು ಗೊತ್ತಾಗ್ತಿರುತ್ತೆ. ಇದು ಕೇವಲ ಲೋಕಸಭಾ ಚುನಾವಣೆ ಮಾತ್ರ ಅಲ್ಲ, ಎರಡು ರಾಜ್ಯದ ವಿಧಾನಸಭಾ ಚುನಾವಣೆಗಳು ಕೂಡ. ಆಂಧ್ರ ಮತ್ತು ಒರಿಸ್ಸಾ ರಾಜ್ಯಗಳ ವಿಧಾನಸಭಾ ಚುನಾವಣೆಯ ಮತ ಎಣಿಕೆ ನಾಳೆ. ಆಂಧ್ರದ ಸಂಖ್ಯೆಗಳನ್ನು ತೋರಿಸಿದ್ವಿ, ಒರಿಸ್ಸಾದ ಬಗ್ಗೆ ಕೂಡ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರಶಾಂತ್, ಯಾರ ಜೊತೆಗೆ ಮೈತ್ರಿ ಮಾಡಿಕೊಳ್ಳಬೇಕು, ಯಾರ ಜೊತೆಗಿನ ಮೈತ್ರಿಯಿಂದ ದೂರ ಇರಬೇಕು ಅನ್ನೋದು ಕೂಡ ಎಷ್ಟು ಕ್ರೂಷಿಯಲ್ ಡಿಸಿಷನ್ ಆಗುತ್ತೆ ಅನ್ನೋದು ಈ ಎರಡೂ ರಾಜ್ಯಗಳ ಏನು ಎಕ್ಸಿಟ್ ಪೋಲ್ಗಳನ್ನು ನೋಡಿದ್ರೆ ಗೊತ್ತಾಗ್ತಾ ಇದೆ.
ಅದೇ ನಿಶ್ಚಿತ. ನೀವು ಕಳೆದ ಐದು ವರ್ಷದಲ್ಲಿ B J P was friendly with Jagan Reddy more.
S S
ನಿಮಗೆ ಕ್ರೂಷಿಯಲ್ ರಾಜ್ಯಸಭಾ ಬಿಲ್ಗಳಲ್ಲಿ ಮತ್ತು ಲೋಕಸಭೆಯ ಬಿಲ್ಗಳಲ್ಲೂ ಕೂಡ Jagan Reddy B J P ಜೊತೆ ಹೆಚ್ಚು ಸಪೋರ್ಟನ್ನು ಮಾಡ್ತಾಯಿದ್ರು.
ಹ್ಞೂ ಹೌದು,
ಹೀಗಾಗಿ B J P Chandrababu Naidu ಜೊತೆ ಹೋಗಲಿಕ್ಕೆ ಒಂದು ರೀತಿಯಾಗಿರ್ತಕ್ಕಂಥ ಹಿಂಜರಿಕೆ ಇತ್ತು, ಹೆಸಿಟೇಷನ್ ಇತ್ತು ಬಿ ಜೆ ಪಿಯಲ್ಲಿ ಜಾಸ್ತಿ.
ಹಿಂಜರಿಕೆ, ಎಸ್ ಎಸ್
ಆಮೇಲೆ ಚಂದ್ರಬಾಬು ನಾಯ್ಡು ಜೊತೆಗಿನ ಮೈತ್ರಿಯ ಕಾರಣದಿಂದಲೇ ಬಿ ಜೆ ಪಿ ಆಂಧ್ರದಲ್ಲಿ ಬೆಳೆದಿಲ್ಲ ಅಂತಕ್ಕಂಥದ್ದು. ವೆಂಕಯ್ಯ ನಾಯ್ಡು ಮೇಲಿನ ಸಿಟ್ಟಿಗೆ ಬಿ ಜೆ ಪಿ ಕಾರ್ಯಕರ್ತರ ಸಿಟ್ಟಿಗೆ ಕಾರಣ ಏನು? ವೆಂಕಯ್ಯ ನಾಯ್ಡು ಪದೇ ಪದೇ ಚಂದ್ರಬಾಬು ನಾಯ್ಡು ಜೊತೆ ಎರಡು ಸಾವಿರದ ನಾಲ್ಕರ ರಿಸಲ್ಟ್ ಚುನಾವಣೆಯನ್ನು ವಾಜಪೇಯಿಯವರು ಪ್ರೀಪೋನ್ ಮಾಡಲಿಕ್ಕೆ ಕಾರಣ ಏನು?
ಹ್ಞೂ
ಚಂದ್ರಬಾಬು ನಾಯ್ಡು ಚಂದ್ರಬಾಬು ನಾಯ್ಡು ಕನ್ವಿನ್ಸ್ಡ್ ವಾಜಪೇಯಿ, ಹೀಗಾಗಿ ವಾಜಪೇಯಿ ಅಧಿಕಾರವನ್ನು ಕಳ್ಕೊಂಡ್ರು.
ಹೌದು,
ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲೂ ಕೂಡ ಚಂದ್ರಬಾಬು ನಾಯ್ಡು ಬಿ ಜೆ ಪಿ ವಿರುದ್ಧ ಹೋಗಿ ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಹೀಗಾಗಿ ಒಂದು ಹಿಂಜರಿಕೆ ಇತ್ತು. ಆದರೆ ನನಗನ್ಸುತ್ತೆ ಜಗನ್ ರೆಡ್ಡಿ ಚಂದ್ರಬಾಬು ನಾಯ್ಡುವನ್ನು ಜೈಲಿಗೆ ಹಾಕಿದ ಘಟನೆ ಅವರ ಮೇಲಿನ ಸಿಂಪತಿಯನ್ನು ಹೆಚ್ಚು ಮಾಡ್ತು ಅಂತ ಕಾಣುತ್ತೆ.
ಹೆಚ್ಚು ಮಾಡ್ತು.
ಅದಾದಮೇಲೆ B J P Chandrababu Naidu ಜೊತೆ ಮೈತ್ರಿ ಮಾಡ್ಕೊಳ್ತಕ್ಕಂಥ ನಿರ್ಣಯ. ಬಟ್ ಬಿ ಜೆ ಪಿಯ ಮೈತ್ರಿಯಿಂದ ಚಂದ್ರಬಾಬು ನಾಯ್ಡು ಅಧಿಕಾರಕ್ಕೆ ಬರ್ತಾ ಇದ್ದಾರೆ ಅಂತಲ್ಲ ಅರ್ಥ. B J P and Congress are at two two percent.
ಹ್ಞೂ ಹ್ಞೂ
They may be crucial, ನಾನು ಇಲ್ಲ ಅಂತ ಅನ್ನಲ್ಲ, ಆ ಎರಡು ಪರ್ಸೆಂಟ್ ವೋಟ್ ಕೂಡ ಬಹಳ ಮುಖ್ಯ ಆಗುತ್ತೆ. ಆದರೆ ಜಗನ್ ರೆಡ್ಡಿಯ ವಿರುದ್ಧ ಪವನ್ ಕಲ್ಯಾಣ್ ಮತ್ತು ಚಂದ್ರಬಾಬು ನಾಯ್ಡು ಒಟ್ಟಿಗೆ ಬಂದಿರತಕ್ಕಂಥದ್ದು ಆಂಧ್ರದಲ್ಲಿ ಒಂದು ಫಾರ್ಮಿಡೇಬಲ್ ಆಗಿದೆ.
ಫಾರ್ಮಿಡಬಲ್ ಮೈತ್ರಿ. ಹ್ಞೂ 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 ಹ್ಞೂ
ಹಿಂದೆ ಚಿರಂಜೀವಿ ಕೂಡ ಇದೇ ಕಾಪುಗಳನ್ನು ಗಮನದಲ್ಲಿಟ್ಕೊಂಡು ಪ್ರಜಾರಾಜ್ಯಂ ಸ್ಥಾಪನೆಯನ್ನು ಮಾಡಿದರು. ಆದರೆ ಈ ಆ್ಯಕ್ಟರ್ಸ್ಗಳಿಗೆ ಮುಖ್ಯ ಒಂದು ಪ್ರಾಬ್ಲಮ್ ಇರುತ್ತೆ, one they are one one election phenomenon, ಕನ್ಸಿಸ್ಟೆನ್ಸಿ ಇರಲ್ಲ.
yes, consistency ಇರೋದಿಲ್ಲ.
ಮತ್ತು ನಿಮಗೆ ಇದು ಚಿತ್ರರಂಗದ ಥರ ಅಲ್ಲ. ಚಿತ್ರರಂಗದಲ್ಲಿ ಹೆಂಗಾಗತ್ತೆ, ಈಗಿನ ನಾಯಕ ನಟರು ಇಡೀ ವರ್ಷ ಏನು ಆ್ಯಕ್ಟಿಂಗ್ ಮಾಡಲ್ಲ ಅವರು.
ಕರೆಕ್ಟ್.
ಮೂರು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಶೆಡ್ಯೂಲಲ್ಲಿ ನಾನು ಪರಿಶ್ರಮ ಪಡಲ್ಲ ಅಂತ ಹೇಳ್ತಾ ಇಲ್ಲ,
ಸ್ಕ್ರಿಪ್ಟ್ ಮೇಲೆ ವರ್ಕ್ ಮಾಡ್ತಿರ್ತಾರೆ.
ಆದರೆ ಇಪ್ಪತ್ನಾಲ್ಕು ಗಂಟೆ ರಾಜಕಾರಣದಲ್ಲಿ ನೀವು ಕೆಲಸ ಮಾಡಬೇಕಾಗತ್ತೆ. ಚಿರಂಜೀವಿಗೆ ಅದು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. Then he again shifted to movies. But Pawan Kalyan ಕಳೆದ ಬಾರಿ ಯಾವುದೇ ಪರ್ಫಾರ್ಮೆನ್ಸನ್ನು ತೋರಿಸ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. When Jagan Reddy, ಈಗ ಜಗನ್ ರೆಡ್ಡಿ ಹೆಚ್ಚು ಕಡಿಮೆ ಏಳು ಪರ್ಸೆಂಟ್ ವೋಟನ್ನು ಕಳ್ಕೊಳ್ತಾರೆ ಅಂತಕ್ಕಂಥದ್ದನ್ನು ಸಮೀಕ್ಷೆಗಳು ಹೇಳ್ತಾ ಇವೆ. ಕಳೆದ ಬಾರಿಗೆ ಹೋಲಿಸಿದರೆ six to seven percent down.
S,
ಅದು ಚಂದ್ರಬಾಬು ನಾಯ್ಡು ಭಾಳ ಏನು ಏನು ಗೇನ್ ಮಾಡ್ತಿದ್ದಾರೆ, ಜೊತೆ ಜೊತೆಗೆ ಪವನ್ ಕಲ್ಯಾಣ್ ಜೆ ಗೇನ್ ಮಾಡ್ತಿದ್ದಾರೆ.
ಪವನ್ ಕಲ್ಯಾಣ್ ಹದಿನಾರು ಸ್ಥಾನ ತಗೋಬೋದು, ಮಿನಿಮಮ್ ಹದಿನಾರು ಅಂತ. ಹ್ಞೂ
ಅದು ನನಗನ್ಸುತ್ತೆ ನೋಡಿ, ಆಂಧ್ರ ಇರ್ಬೋದು, ತೆಲಂಗಾಣ ಇರ್ಬೋದು, ಕರ್ನಾಟಕ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಇವೆಲ್ಲ ರಾಜ್ಯಗಳು ಜಾತೀಯ ಧ್ರುವೀಕರಣದ ರಾಜ್ಯಗಳು. ನೀವೆಷ್ಟೇ ಅಂದರೆ ಇಲ್ಲೂ ಚುನಾವಣೆ ಒಕ್ಕಲಿಗರು ಏನು ಮಾಡ್ತಾರೆ, ಲಿಂಗಾಯತರು ಏನು ಮಾಡ್ತಾರೆ, ಕುರುಬರು ಏನು ಮಾಡ್ತಾರೆ, ಭಾಳ ಮುಖ್ಯ ಇರುತ್ತೆ. ಸೇಮ್ ಇನ್ ಆಂಧ್ರ, ಹಿಂದೆ Y S Rajashekhar Reddy versus Chandrababu Naidu ಕೂಡ ಇದೇ ರೀತಿಯ ಫೈಟ್ ನಡೀತಾ ಇತ್ತು. ಅದರಲ್ಲಿ ಕಮ್ಮ ವರ್ಸಸ್ ರೆಡ್ಡಿ ಫೈಟ್ನಲ್ಲಿ ಉಳಿದವರು ಯಾರ ಜೊತೆ ಹೋಗ್ತಾರೆ, ಅವರು ಒಂದ್ಸಲ ಇವ್ರು ಗೆಲ್ತಾರೆ, ಒಂದ್ಸಲ ಅವ್ರು ಗೆಲ್ತಾರೆ.
ಎಸ್,
ಈ ಸಲ
ಅದೇ ಅದಕ್ಕೆ ಅದಕ್ಕೆ ಕ್ರೂಷಿಯಲ್ಲು ಯಾರ ಜೊತೆಗೆ ನೀವು ಹೋಗಿ ಮೈತ್ರಿ ಮಾಡಿಕೊಳ್ತೀರಿ ಅಂತ. ಮೋದಿ is a terrorist ಅಂತ ಚಂದ್ರಬಾಬು ನಾಯ್ಡು ವಾಪಸ್ ಎನ್ ಡಿ ಎಗೆ ಬರ್ತಾರೆ ಮತ್ತು ಅವ್ರನ್ನ ಸೇರಿಸ್ಕೊಳ್ಳೋದಕ್ಕೂ ಸಮಸ್ಯೆ ಇಲ್ಲ. ಆದರೆ ಒರಿಸ್ಸಾದಲ್ಲಿ ಬಿ ಜೆ ಡಿ ಜೊತೆಗಿನ ಮೈತ್ರಿ ಆಯಿತು ಆಯಿತು ಅನ್ನುವಾಗ ಮುರಿದ್ಬಿತ್ತು, ಆಯಿತು ಆಯಿತು ಅನ್ನುವಾಗ ಮುರಿದ್ಬಿತ್ತು. ಅದರ ಲಾಭ ಲೋಕಸಭೆಯಲ್ಲಿ ಬಿ ಜೆ ಪಿಗೆ ಆಗ್ತಾ ಇರುವಂತೆ ಕಾಣಿಸ್ತಾ ಇದೆ. ವಿಧಾನಸಭೆಯಲ್ಲೂ ಸ್ಥಾನಗಳು ಜಾಸ್ತಿ. ನಾ ಬರ್ತೀನಿ ರೀ, ಒಂದೊಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.